ಲಕ್ಷ ಸತತ ಸುಮಾರು ಒಂದು ಮೂರು ಲಕ್ಷ ಮೆಸೇಜ್ ಬಂದಿದೆ ಫ್ಯಾನ್ಸ್ಗಳಿಂದ ಅಂತ ಹೇಳಿದ್ರು.
Yes yes yes
ಅದೇ ಫ್ಯಾನ್ಸ್ಗಳು ಕೆಲವು ಸೋಷಿಯಲ್ ಮೀಡಿಯಾದಲ್ಲೇ ಯಾರು ಬೆಂಬಲ ಕೊಡಬೇಡಿ ಇದಕ್ಕೆ ಅಂತ.
no problem, ಅದು ಅವರ ವಿಚಾರ,
ವೈಯಕ್ತಿಕ.
ಅಂದರೆ ಮೂರು ಲಕ್ಷ ಫ್ಯಾನ್ಸ್ಗಳ ಹತ್ರ ಬಸ್ ಚಾರ್ಜ್ಗೆ ದುಡ್ಡಿಲ್ಲ ಅಂತನಾ, ಮೂರು ಲಕ್ಷ ಒಂದು ಸಾವಿರ ಜನ ಬರೋಕ್ಕಾಗಿಲ್ಲ ಅಂತ
ವೈಯಕ್ತಿಕ. ಇಲ್ಲ ನೋಡಿ ಬ್ರದರ್, ಇದೆಲ್ಲ ಒಂದು ಒಂದು ಮಾಫಿಯಾ ನಡೀತಾ ಇದೆ. ದರ್ಶನ ಒಡೆ ಫಿಕ್ಸ್ ಮಾಡೋಕ್ಕೆ, ಇದು ಆ್ಯಕ್ಚುಲಿ ಎಕ್ಸ್ಪೋಸ್ ಮಾಡೋಕ್ಕೆ ಬಂದಿರೋದು ನಾನು. ಇಷ್ಟು ಫ್ಯಾನ್ಸ್ ಇರ್ಬೇಕಾದ್ರೆ ಯಾರು ಬಂದಿಲ್ಲ ಅಂತಂದರೆ just imagine the quantum of conspiracy going against Darshan. Darshan ವಿರುದ್ಧವಾಗಿ ಏನು ನಡೀತಾ ಇದೆ ಇಲ್ಲೇ ಗೊತ್ತಾಗ್ತಾ ಇದೆ. ಇಷ್ಟು ಈ ಮೂರು ದಿವಸದಿಂದ ಪ್ರಸಾರ ಮಾಡಿ ನಾನು ಹೆಚ್ಚು ಕಡಿಮೆ ಎರಡು ಪಾಯಿಂಟ್ ಎಂಟು ಕೋಟಿ ಮೊಬೈಲ್ಸ್ಗೆ ನಮ್ಮ ಮೆಸೇಜ್ ರೀಚ್ ಆಗಿದೆ. ಇಲ್ಲಿ ಬಂದಿರೋದು ಹತ್ತು ಜನ. ಹತ್ತು ಜನ ಅಂತಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ ದರ್ಶನ್ ವಿರುದ್ಧ ಎಷ್ಟು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಸರ್? ನೀವು
ಫ್ಯಾನ್ಸ್ ಇಲ್ಲಿ ಬರಬೇಡಿ ಅಂತ ತಡೆ ಹಿಡಿತಾರೆ ಅಂತಂದ್ರೆ ಎಷ್ಟು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಆಮೇಲೆ ಆ ಫ್ಯಾನ್ ಒಬ್ರು ಯಾರೋ ಹೇಳಿದ್ರು ಅಲ್ಲಿ ಪ್ರೊಟೆಸ್ಟ್ಗೆ ಹೋಗ್ಬೇಡಿ ಬೇಲ್ ಆಗುತ್ತೆ ಅಂತ. ನಾನು ಇವತ್ತು ಕೂಡ ಬಿಟ್ಬಿಡ್ತೀನಿ ಬೇಕಾರೆ, ಈ ಕೇಸನ್ನ ಬಿಡ್ತೀನಿ. ಆಗ್ಲಿಲ್ಲ ಅಂದ್ರೆ ಆಕೆಗೆ ಏನು ಮಾಡೋಣ? ಒಂದು ಟೈಮ್ ಡೇ ಟೈಮ್ ಲೈನ್ ಆಕೆಗೆ ಫಿಕ್ಸ್ ಮಾಡಿ, ಇಷ್ಟು ದಿನದಲ್ಲಿ ಬಂದಿಲ್ಲ ಅಂದರೆ then I will take over the case.
Sir ನೀವೊಬ್ಬರು ವಕೀಲರಾಗಿ ಕೆಲವರು ಆರೋಪಿಗಳಲ್ಲಿ, ಮಂಡ್ಯ ಭಾಗದಂಥ ಆರೋಪಿಗಳಲ್ಲಿ ನಮ್ಮ ಮಗನ ಬಿಡ್ಸಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಈ ಇದೊಂದು ಮತ್ತೆ ರೇಣುಕಾಸ್ವಾಮಿ ತಂದೆ ತಾಯಿ ಹೆಂಡತಿಯವ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಡೆಫಿನೆಟ್ಲಿ ಸರ್, ಅವ್ರ ಮಗನಂತೂ ವಾಪಸ್ ತಂದು ಕೊಡೋಕ್ಕಾಗಲ್ಲ. It's a big loss to the society as well as ಒಂದು ರಾಂಗ್ ಮೆಸೇಜ್ ಕೊಟ್ಟಿದ್ದೀವಿ ನಾವು. ಒಂದು ಮೆಸೇಜ್ಗೆ ಒಬ್ಬನ ಕೊಲೆ ಮಾಡೋದಿಲ್ಲ ನೋಡಿದ್ದೀರಾ, ಅದು ಇಪ್ಪತ್ತೈದು ಜನ ದಾಂಡಿಗರು ಕರ್ಕೊಂಬಂದು ಆ ಶೆಡ್ಡಲ್ಲಿ ಹಾಕಿ ಮಾಡೋಂಥ ಕೆಲಸನ ಇದು. ಆಮೇಲೆ ಇದನ್ನು ಉಸ್ತುವಾರಿ ವಹಿಸ್ಕೊಂಡಂಥ ದರ್ಶನ್ ಕೂಡ ಒಳ್ಳೆ ಕೆಲಸ ಮಾಡಿಲ್ಲ. You should not done it. Darshan ಆರು ಗಂಟೆವರೆಗೂ ಚೆನ್ನಾಗಿರ್ತಾರೆ, ಆರು ಗಂಟೆ ಮೇಲೆ ಏನಾಗ್ತಾರೆ ನಮ್ಮ ನನಗೆ ಗೊತ್ತಿಲ್ಲ. I mean in fact ನನಗೆ ಗೊತ್ತಿಲ್ಲ. ಯಾರು ಹೇಳಿದಂದ್ರೆ ಆರು ಗಂಟೆ ಮೇಲೆ ಸಂಘ ಸರಿಯಿಲ್ಲ ಅಂತಂದರು. ಸಂಘ ಸೇರಿ ಸನ್ಯಾಸಿ ಕೆಟ್ಟ ಅಂದಂಗೆ ಆ ನಮ್ಮ ಪಾಪ ವಿಜಯಲಕ್ಷ್ಮಿ ಒಳ್ಳೆಯವಳು. ನನ್ನ ತಿಳಿದಂಗೆ I think he should carry forward his family rather than this idiots. ಈ ಇಡಿಯಟ್ಸ್ ಜೊತೆ ಬೆಳೆಸಿರೋದನ್ನು ಸ್ವಲ್ಪ ಕಡಿಮೆ ಮಾಡಿ ಇನ್ನು ಮುಂದಕ್ಕೆ ಸಮಾಜಕ್ಕೆ ಆಸ್ತಿ ಆಗಬೇಕು ದರ್ಶನ್ ಅಂತ ನಮ್ಮ ಆಸೆ ಸರ್.
ದರ್ಶನ್ ಒಬ್ಬರು ಚಿತ್ರರಂಗದಲ್ಲಿ ಒಳ್ಳೆ ನಟ, ಅವರು ಸಮಾಜಕ್ಕೆ ಅಷ್ಟೊಂದು ಹೆಲ್ಪ್ ಮಾಡಿದ್ದೀನಿ ಅಂತ ಹೇಳುವಂಥ ವ್ಯಕ್ತಿಗಳು ನಮ್ಮ ಮಗನ ಬೇಲ್ ಬೇಲ್ ತಗೊಳ್ಳೋದಕ್ಕೆ ದುಡ್ಡಿಲ್ಲ ಅಂತ ಪರದಾಡೋ ತಂದೆ ತಾಯಿಗೆ ಅವರು ಫ್ಯಾಮಿಲಿ ಯಾಕೆ ಹೆಲ್ಪ್ ಮಾಡಕ್ಕೆ ಹೋಗ್ತಿಲ್ಲ, ಅವ್ರು ಯಾಕೆ ಭೇಟಿ ಮಾಡ್ತಿಲ್ಲ ಅವ್ರನ್ನ? ದರ್ಶನ್ ಫ್ಯಾಮಿಲಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅವರ ಪತ್ನಿ ಆಗಿರ್ಬೋದು,
ಸರ್ ನಾನು ಆ್ಯಕ್ಚುಲಿ ಸ ಅಲ್ಲ ನನ್ಗೆ
ನನ್ನ ಮಗನಿಗೆ ಬೇಲ್ ತಗೊಳ್ಳೋಕೆ ಮತ್ತೆ ದುಡ್ಡಿಲ್ಲ, ಅವರೇ ಬಂದು ಬಿಡಿಸ್ಕೊಡ್ಬೇಕು ಅಥವಾ ಚಿಕ್ಕದೊಂದು ಗಿರಾಣಿ ಅಂಗಡಿ ಇಟ್ಕೊಂಡಿರೋಂಥ ತಂದೆ ತಾಯಿಗಳು ಹಂಗೆ ಹೇಳ್ತಾರೆ ಅಂದರೆ ಇಷ್ಟೊಂದೆಲ್ಲ ಸಹಾಯ ಮಾಡಿದ್ರೆ ಅವ್ರಿಗೆ ಯಾಕೆ ಬೇಲ್ ತಗೊಳ್ಳೋದಕ್ಕೆ ಒಂದು ಹೆಲ್ಪ್ ಮಾಡಿ ಅವ್ರ ಮನೆ ಯಾಕೆ ಭೇಟಿ ಕೊಟ್ಟಿಲ್ಲ ಇದುವರೆಗೂ?
ನೀವು ಅವ್ರನ್ನೇ ಕೇಳಬೇಕು. ಈಗ ಈಗ
ಅಲ್ಲ, ಎಲ್ಲ ಗೊತ್ತಿಲ್ಲ ನಿಮಗೆ, ನಾವು ಆಸ್
ಇಲ್ಲ ನಿಜವಾಗ್ಲೂ
ಈಗ ಸುಮಾರು ಇಪ್ಪತ್ತು ದಿವಸದ ಹಿಂದೆ ವಿಜಯಲಕ್ಷ್ಮಿ ಮೇಡಮ್ ಮನೆಗೆ ಹೋಗಿದ್ರು ಅಂತ ಹೇಳಿದ್ದಾರೆ ಅವರು.
ನೀವು ವಕೀಲರಲ್ವ ಅದಕ್ಕೆ ಹೇಳಿದ್ದು.
ಯಾರು ಆರೋಪಿಗಳು ಏ ಟ್ವೆಲ್ವ್ ಎ.
ಅಲ್ಲ ನಿಜವಾಗ್ಲೂ ಇಷ್ಟು ದೊಡ್ಡ ಕಾನ್ಸ್ಪಿರಸಿ ಮಾಡಿ ಅವನ್ನ ಎತ್ತಕೊಂಬಂದು ಹೊಡೆದವರು ಕನಿಷ್ಠ ಅವ್ರಿಗೆ ಬೇಲಾದ್ರು ಕೊಡಿಸ್ಬೇಕಲ್ವಾ?
ಅಲ್ಲ, ನೀವು ವಕೀಲರಾಗಿ ನೀವು ಒಂದು ಏನು ಹೇಳ್ತೀರಾ ಅದಕ್ಕೆ?
ಅಲ್ಲ ಮಾನ್ಯ ಅಲ್ಲ ಅಲ್ಲ definitely it is a injustice to the ನಮ್ಮ ಸಮಾಜಕ್ಕೆ. ನಾವು ಇಷ್ಟೆಲ್ಲ ದರ್ಶನ್ಗೋಸ್ಕರ ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ, ನೂರಾರು ಹತ್ತಾರು ಕ್ಯಾಮ್ರಾ ಬಂದಿದೆ ಇಲ್ಲಿ. ಆ ಬಡವರ ಮಕ್ಕಳನ್ನ ಬೇಲ್ ಕೊಡ್ಸೋಕ್ಕಾಗಿಲ್ಲ ಅಂತಂದರೆ ನಿಜವಾಗ್ಲೂ ಇದೊಂದು ಹೋರಾಟನ. ಆಮೇಲೆ ನಾವು ಮಾತಾಡ್ಬೇಕಾ ಇದನ್ನ?
ಒಬ್ರು ಒಳ್ಳೆ ನಟನಾಗಿ ಎಲ್ಲ ಬಡವ್ರ ಮಕ್ಕಳು ಯೂಸ್ ಮಾಡ್ಕೊಂಡ್ರೆ ಇಂಥ ಕೃತ್ಯಕ್ಕೆ.
ಅಲ್ಲ, ಅಲ್ಲೂ ನಟನೆ ಆಗಬಾರ್ದು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ದರ್ಶನ್ ಬದಲಾವಣೆ ಆಗಬೇಕು. Has to transform most important. ಆ ದೌಲತ್ತು ಆ ದಿಮಾಕು ವರ್ಕೌಟ್ ಆಗಲ್ಲ. ಆ ದಿಮಾಕು ದೌಲತ್ತು ಜೈಲಿಗೆ ಬಿಟ್ಟಿದೆ ಅವನನ್ನು. ನಾನು I don't mind, ನಾನು ಅದಕ್ಕೆ ಹೇಳಿದೆ. ಆಮೇಲೆ ನೆನ್ನೆ ಒಂದು ಮಾತು ಹೇಳಿದ್ದೆ, ಇಲ್ಲಿಗೆ ಬರೋರು ನ್ಯಾಯಯುತವಾಗಿದ್ದರೆ ಬನ್ನಿ, ಇಲ್ಲೇನಾದರೂ ಬಂದು ನ್ಯೂಸೆನ್ಸ್ ಮಾಡಿದ್ರೆ ಲಾಠಿ ತಗೊಂಡು ಬೀಸಕ್ಕೆ ಪೊಲೀಸರಿಗೆ ಡೈರೆಕ್ಟಾಗಿ ಹೇಳಿದ್ದೆ. ಯಾಕೆಂತಂದರೆ ನಮಗೆ ನ್ಯೂಸೆನ್ಸ್ ಮಾಡುವಂಥ ಫ್ಯಾನ್ಸ್ ಬೇಡ, ನಮಗೆ ಹತ್ತೇ ಜನ ಸಾಕು. ಧ್ವನಿ ಎತ್ತಬೇಕು, ನ್ಯಾಯಯುತವಾಗಿ ನಡಿಬೇಕು. ನಾನು ಕೂಡ ನೋಡಿ ಸಿಂಪಲಾಗಿ ಬಂದಿದ್ದೀವಿ, ನಾವೇನು ಗನ್ಮ್ಯಾನ್ ಕರ್ಕೊಂಡು ಜನ ಕರ್ಕೊಂಡು ಬಂದಿಲ್ಲ. ನಮಗೆ ಕಾಸು ಕೊಟ್ಟು ಜನ ಕರ್ಕೊಂಬರೋ ಅವಶ್ಯಕತೆ ಇಲ್ಲ. ನನ್ನ ಧ್ವನಿ ಹಳ್ಳಿಯಿಂದ ಡೆಲ್ಲಿಗೆ ಹೋಗುತ್ತೆ ಬರೀ ವಾಟ್ಸಪ್ಪಲ್ಲಿ. ನಾನು ಮೀಡಿಯಾ ಮೀಡಿಯಾಗಳು ಮೀಡಿಯಾ ಸ್ನೇಹಿತರು ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಮೊನ್ನೆ ಯಾರೋ ಯಾರಿಗೋ ಆವಾಜ್ ಹಾಕಿದ್ದು ಬೇರೆ ಹಾಕ್ಬಿಟ್ಟಾರಪ್ಪ, ನಿಜವಾಗ್ಲೂ ಜನಕ್ಕೆ ಬೇರೆ ಇಂಪ್ರೆಷನ್ ಆಗುತ್ತೆ ಅಂಥದ್ದೆಲ್ಲ ವೀಡಿಯೋ ಶೂಟ್ ಮಾಡಿ ಹಾಕ್ಬೇಡ್ರಿ. ಯಾರು ಹಾಕ್ಬಿಟ್ಟಿದ್ದಾರೆ ಮೊನ್ನೆ ಇದು ಟೋಲ್ಗೇಟ್ ಹತ್ರ ಮಾತಾಡಿದ್ದು ಹಾಕ್ಬಿಟ್ಟಿದ್ದಾರೆ. It was good, but still ನಮಗೂ ಒಂದು ಪ್ರೈವೇಸಿ ಅಂತ ಇದೆ. ದಯಮಾಡಿ ಆ ಪ್ರೈವೇಸಿನ ಮೇಂಟೈನ್ ಮಾಡಿ. ನಾನೇನೋ ಮಾತಾಡ್ಬೇಕಾದ್ರೆ ಪುಡ್ ಪುಸ್ತಕ ಅಂತ ಅದನ್ನ ವಿಡಿಯೋ ಮಾಡಿ ಹಾಕ್ಬಿಟ್ರೆ ನಾನು ಕೆಲವೊಂದು ಟೈಮ್ ಬೆಳೆದೆಲ್ಲ ಮಾತಾಡ್ಬಿಟ್ಟಿರ್ತೀನಿ, ನನಗೆ ಗೊತ್ತಿರೋದಿಲ್ಲ.